ಬ್ರಿಟಿಷರ ವಿರುದ್ಧ ಹೋರಾಡಿದ ಗಂಡುಗಲಿಗಳಲ್ಲಿ ಒಬ್ಬರು. ಇವರ ಜೀವನ ವೃತ್ತಾಂತ ನಾಟಕ ಇಂದು ಪ್ರದರ್ಶನಗೊಳ್ತಿದೆ. ಕ್ರಾಂತಿಯ ಕಿಡಿ ನನ್ನ ವಿದ್ಯಾಗುರುಗಳಾದ ಶ್ರೀ ಎಸ್.ವಿ. ಹೆಗಡೆ ಅವರು ತುಂಬ ಚೊಕ್ಕಟವಾಗಿ ರಚಿಸಿದ್ದಾರೆ. ಆ ನಾಟಕದ ರಂಗರೂಪದ ಪ್ರದರ್ಶನವನ್ನು ರಂಗಸೌಗಂಧ ತಂಡ ಈ ವರ್ಷ ತಿರುಗಾಟದ ನಾಟಕಕ್ಕೆ ಆಯ್ಕೆ ಮಾಡಿಕೊಂಡಿದೆ. ಅವರ ಈ ಪ್ರಯತ್ನವನ್ನು ಪ್ರಶಂಸಿಸಟ್ಟಿದ ವೀರ, ಅಂದಿನ ಪಾರತಂತ್ರದ ಪ್ರಭುತ್ವವನ್ನು ಪ್ರಶ್ನಿಸಿದವರು. ಸತ್ಯವನ್ನೇ ಹೇಳುತ್ತೇನೆ ಎಂದು ಇತಿಹಾಸವನ್ನು ಪ್ರಶ್ನಿಸುವ ನಾವು ವರ್ತಮಾನದಲ್ಲಿ ಪ್ರಭುತ್ವವನ್ನು ಪ್ರಶ್ನಿಸುವುದು ತಪ್ಪಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬದುಕುತ್ತಿರುವ ನಾವು ಪ್ರಭುತ್ವವನ್ನು ಒಮ್ಮುಖವಾಗಿ ಒಪ್ಪಿಕೊಳ್ಳಬಾರದು, ಒಪ್ಪಿಕೊಳ್ಳುವ ಅನಿವಾರ್ಯತೆಯೂ ಕೂಡ ಇಲ್ಲ ಹೇಳುವಂಥದ್ದನ್ನು ನೋಡಬೇಕಾಗಿರುತ್ತೆ. ಸಮಾಜದ ಪ್ರಭುತ್ವದ ಅಂಥ ಎಷ್ಟೋ ಓರೆಕೋರೆಗಳನ್ನು ನಾಟಕವು ಎತ್ತಿ ತೋರಿಸ್ತದೆ. ಏಕೆಂದರೆ ಬೇಂದ್ರೆಯವರು ಹೇಳಿದ ರೀತಿಯಲ್ಲೇ ಜೀವನ ಕೆಟ್ಟರೆ ನಾಟಕದಿಂದ ಸುಧಾರಿಸ್ಬೋದು, ನಾಟಕನೇ ಕೆಟ್ಟರೆ. ಅದಕ್ಕೋಸ್ಕರ ನಾಟಕಕ್ಕೆ ಕೆಟ್ಟ ಜೀವನವನ್ನು ಸರಿ ಮಾಡುವ ಶಕ್ತಿ ಇದೆ. ಗಿರೀಶ್ ಕಾರ್ನಾಡರು ಒಂದು ಮಾತು ಹೇಳ್ತಾರೆ ಅವರ ಯಯಾತಿ ನಾಟಕದಲ್ಲಿ, ನಮ್ಮೆದುರು ನಕಾಶೆಯಲ್ಲಿ ತೋರಿಸಿದ ದಾರಿಗಳಿಲ್ಲ, ಜೇಡರ ಬಲೆ ಇದೆ. ಅದಕ್ಕಾಗಿ ನಾವು ಜೇಡರ ಬಲೆಯನ್ನು ಕಿತ್ತು ಹಾಕಬೇಕಿದೆ. ಕೆಡು.